ಈ ದಿನದ ವಿಡಿಯೋದಲ್ಲಿ ಒಬ್ರು ಶಾಬರ ಮಂತ್ರವನ್ನ ಸದುದ್ದೇಶದಿಂದ ಪಠಿಸಬಹುದಾ, ನಮ್ಮ ಸಮಸ್ಯೆಗಳ ನಿವಾರಣೆಗೆ ಸದುದ್ದೇಶವನ್ನ ಇಟ್ಕೊಂಡು ಶಾಬರ ಮಂತ್ರವನ್ನ ಪಠಿಸಬಹುದಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತೇಳಿ ಕಮೆಂಟ್ ಮಾಡಿದ್ರು. ಈಗ ನಿಮ್ಗೆ ಗೊತ್ತಿರುವ ಹಾಗೆ ಶಾರ್ಟ್ಸ್ ವಿಡಿಯೋಗಳು ಬರ್ತಾ ಇವೆ, ಅಂದ್ರೆ ದೇವರಿಗೆ ಸಂಬಂಧಪಟ್ಟಂತೆ. ನಾವೆಲ್ಲ ಚಿತ್ರಪಟಗಳಲ್ಲಿ ದೇವರ ಫೋಟೋವನ್ನ ನೋಡ್ತಾ ಇದ್ವಿ. ಅದನ್ ಬಿಟ್ರೆ ದೇವರು ನಡೆದಾಡೋದಾಗ್ಲಿ ಮಾತಾಡೋದಾಗ್ಲಿ ಈ ಥರದಲ್ಲೆಲ್ಲ ಏನು ನೋಡಿಲ್ಲ. ನನಗೂ ತುಂಬಾ ಕ್ಯೂರಿಯಾಸಿಟಿ, ತುಂಬಾ ಇಷ್ಟ ಕೂಡ ಹೌದು. ಅದರಿಂದಾಗಿ ಶಾರ್ಟ್ಸ್ ವಿಡಿಯೋಗಳಲ್ಲಿ ದೇವರ ನಡೆ, ನುಡಿ, ಮಾತು, ಹಾವ ಭಾವ ಇದನ್ನೆಲ್ಲವನ್ನು ನಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಶಾರ್ಟ್ಸ್ ವಿಡಿಯೋಗಳನ್ನು ಅವಶ್ಯವಾಗಿ ನೋಡಿ, ಭಕ್ತಿಯಿಂದ ಕೂಡಿದ್ದಾವೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋದ ವಿಚಾರದಲ್ಲಿ ತುಂಬಾ ದಿನ ಆಗಿತ್ತು ಲೈವ್ ವಿಡಿಯೋ ಮಾಡಿ, ಆದ್ರೂ ಕೂಡ ಮಧ್ಯದಲ್ಲಿ ಸಮಯ ಸಿಕ್ಕಾಗ ಒಂದೊಂದು ವಿಡಿಯೋ ಇರಲಿ ಅಂತ ಹೇಳಿ ಆ ಈಗ ಯಾರು ಕಮೆಂಟ್ ಮಾಡಿದ್ರು, ಅವರು ಆ ಶಾಬರ ಮಂತ್ರಕ್ಕೆ ಸಂಬಂಧಪಟ್ಟಂತೆ ಕಮೆಂಟ್ ಮಾಡಿದ್ರು. ಈಗಾಗಲೇ ಶಾಬರ ಮಂತ್ರವನ್ನ ಪಠಿಸ್ಬೋದಾ, ಅದು ನಮ್ಮ ಕಷ್ಟಗಳಿಗೆ ನಿವಾರಣೆಗೆ ಹೇಳ್ಬೋದು, ಇದ್ರ ಬಗ್ಗೆ ಎಲ್ಲ ಸುಮಾರು ಜನ ಕಮೆಂಟ್ ಮಾಡಿದ್ರು. ಅದಕ್ಕೆ ವಿಡಿಯೋ ಇದೆ, ಈಗಾಗಲೇ ಲಭ್ಯ ಇದೆ. ಆ ವಿಡಿಯೋ ಮೋಸ್ಟ್ಲಿ ಅವರು ನೋಡಿದ್ದಾರೆ ಅಂತ ಅನ್ಕೋತೀನಿ. ನಮ್ಮ ಕಷ್ಟಗಳ ನಿವಾರಣೆಗೆ ಸದುದ್ದೇಶದಿಂದ ಪಠಿಸಬಹುದಾ ಅಂತ ಇವ್ರು ಕೇಳಿರ್ತಕ್ಕಂಥದ್ದು. ಗಮನಿಸಿ, ತಂತ್ರ, ಮಂತ್ರ, ಯಂತ್ರ, ವಾಮಾಚಾರ ಸಮಸ್ಯೆ ಇತ್ಯಾದಿ ಸಮಸ್ಯೆಗಳಿದ್ರೆ ಆ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಮನೆಯ ವಾತಾವರಣ ಸಕಾರಾತ್ಮಕ ವಾತಾವರಣಕ್ಕೆ, ದೇಹದ ಒಂದು ವೈಬ್ರೇಷನ್ ಔರಾವನ್ನ ಚೆನ್ನಾಗಿಟ್ಕೊಳ್ಳಿಕ್ಕೆ ಈ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ನ ಬಳಸ್ಬೋದು. ಹಣಕಾಸಿನ ಅರ್ಜನೆಗೆ ಮತ್ತು ಮನೆಯಲ್ಲಿ ಆಕರ್ಷಕ ವಾತಾವರಣ ಅನುಕೂಲಕ್ಕೋಸ್ಕರ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಅದು ಕೂಡ ನೀವು ಬಳಸ್ಬೋದು. ಹಾಗೆ ಅವರ ಕ್ಲೀನ್ ಮಾಡ್ಲಿಕ್ಕೆ ಆತ್ಮ ಸಮಸ್ಯೆ ಇರಲಿ, ರೋಗ ರುಜಿನ ಇರ್ಲಿ, ಎಂಥದ್ದೇ ಸಮಸ್ಯೆಗಳಿದ್ರಿ ಇದ್ದೇ ಇರ್ಲಿ ಅಥವಾ ಇರ್ಲಿ ಅಥವಾ ಹೇಗಾಗಿರ್ಲಿ, ಅಂತ ಸಂದರ್ಭದಲ್ಲಿ ಆಯಿಲ್ ಕೂಡ ಲಭ್ಯ ದೇಹಕ್ಕೆ ಹಚ್ಚೋದು. ಅದರಿಂದಾಗಿ ನೆಗೆಟಿವಿಟಿ ದೂರ ಆಗೋದ್ರ ಜೊತೆಗೆ ದೇಹದಲ್ಲಿ ಒಂದು ರೀತಿಯಾಗಿ ಕಾಂತಿ ಹೆಚ್ಚಾಗ್ತಕ್ಕಂಥದ್ದು, ದೇಹದಲ್ಲಿ ಆಕರ್ಷಣೆ ಹೆಚ್ಚಾಗ್ತಕ್ಕಂಥದ್ದು, ಪಾಸಿಟಿವಿಟಿ ಹೆಚ್ಚಾಗ್ತಕ್ಕಂಥದ್ದು, ಹಣದ ಆಕರ್ಷಣೆ ಆಗ್ತಕ್ಕಂಥದ್ದು ಮತ್ತು ಜ್ಞಾನ ಆಗಿರ್ಬೋದು. ಒಟ್ಟಾರೆಯಾಗಿ ಸರ್ವಾಂಗೀಣ ಅಭಿವೃದ್ಧಿ ಅಂದ್ರೆ ಪಾಸಿಟಿವ್ ವೈಬ್ ಅಂತ ನಾವೇನ್ ಕರಿತೇವೆ, ಸಕಾರಾತ್ಮಕವಾದಂತಹ ವೈಬ್ರೇಷನ್ ಅಂತ ನಾವೇನ್ ಕರಿತೇವೆ, ಅದರಲ್ಲಿ ಔರಾದಲ್ಲಿ ರಿಫ್ಲೆಕ್ಟ್ ಆಗ್ತಕ್ಕಂಥದ್ದು ಆಗುತ್ತೆ, ಅನುಕೂಲ ಇದೆ. ಈ ಆಯಿಲ್ ಅನ್ನ ಬಳಸಿ ನೋಡಿ, ತುಂಬಾ ಅನುಕೂಲಕರ. ಸಮಸ್ಯೆಗಳ ನಿವಾರಣೆಯ ಜೊತೆ ಜೊತೆಗೆ ಉತ್ತಮವಾದಂತ ಒಂದು ಫಲಿತಾಂಶವನ್ನು ಕೂಡ ನಿಮ್ಗೆ ನೀಡುತ್ತೆ. ಒಂದೆರಡು ತಿಂಗಳು ಮೂರು ತಿಂಗಳು ಬಳಸಿ ನೋಡಿ, ಎಂಥದ್ದೇ ಸಮಸ್ಯೆ ಅವರಾದ ಸಮಸ್ಯೆಗಳಿದ್ರು ಕೂಡ ಅದನ್ನು ಕ್ಲೀನ್ ಮಾಡೋದ್ರ ಜೊತೆಗೆ ಹೇಗೆ ಬದಲಾವಣೆ ಆಗುತ್ತೆ ನಿಮ್ಗೆ ಗೊತ್ತಾಗುತ್ತೆ. ಆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಈಗ ಸುಪ್ರೀಂ ಕೋರ್ಟಿಂದ ಆದೇಶ ಇದೆ, ಯಾರು ಕೂಡ ಅದರ ಸಲಹೆ ಇದೆಲ್ಲ ಕೊಡ್ಬೇಡಿ ಅಂತೇಳಿ ಕಾನೂನಾತ್ಮಕ ವಿಷಯ ಬಿಡಿ. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡ್ಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಸಮಸ್ಯೆಗಳಿದ್ರೆ ಯಂತ್ರ ರಚನೆ ಕೂಡ ನೀವು ಮಾಡಿಸ್ಕೋಬಹುದು, ಅದರ ಅನುಕೂಲಕ್ಕೋಸ್ಕರ, ಸಮಸ್ಯೆ ನಿವಾರಣೆಗೋಸ್ಕರ. ಈಗ ವಿಡಿಯೋದಲ್ಲಿ ಮುಂದುವರೆದ್ಬಿಡೋಣ. ತುಂಬಾ ದಿನದಿಂದ ಆ ಸಾಕಷ್ಟು ವಿಡಿಯೋಗಳು ಲಭ್ಯ. ಈಗ ಇವರು ಸದುದ್ದೇಶದಿಂದ ನಾನು ಶಾಬರ ಮಂತ್ರವನ್ನ ಪಠನೆ ಮಾಡಬಹುದಾ ಅಂತ ಕೇಳಿದ್ದೆ. ನೋಡಿ, ಶಾಬರ ಮಂತ್ರ ರಚನೆ ಆಗಿರ್ತಕ್ಕಂಥದ್ದೇ ಯಾರು ಎಲ್ಲಾ ರೀತಿಯಲ್ಲೂ ಒಂದ್ ರೀತಿಯಾಗಿ ಬಂಧನಕ್ಕೆ ಒಳಗಾಗ್ತಾರೆ, ಬೇರೆ ಯಾವುದೇ ದಾರಿನೇ ಇರೋದಿಲ್ಲ ರಕ್ಷಣೆಗೆ, ಎಲ್ಲಾ ರೀತಿಯಾದಂಥ ಸಮಸ್ಯೆನಲ್ಲಿ ಮುಳುಗೋಗ್ಬಿಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ. ಯಾವ ರೀತಿಯಾದಂಥ ಸಮಸ್ಯೆ? ದೇಹದಲ್ಲಿ ಅನಾರೋಗ್ಯ ಸಮಸ್ಯೆಗಳು, ಬುದ್ಧಿಯಲ್ಲಿ ಒಂದ್ ರೀತಿಯಾಗಿ ಇರ್ತಕ್ಕಂಥ ಬುದ್ಧಿಯು ಕಡಿಮೆ ಆಗೋದು ಅಥವಾ ಬುದ್ಧಿ ತಿಳುವಳಿಕೆನೇ ಇಲ್ಲದಂತೆ ಆಗ್ ಆಗೋದು, ನರಮಂಡಲಗಳು ಕೃಶವಾಗ್ತಕ್ಕಂಥದ್ದು, ಅಥವಾ ಮಾನಸಿಕ ಸಮಸ್ಯೆ ಅಂತ ನೀವೇನಾದ್ರೂ ಅದು ಕರೆಯೋದಾದ್ರೆ ಆ ಥರದ ಸಮಸ್ಯೆಗಳಾಗಿರ್ಬೋದು, ಆರ್ಥಿಕ ಸಮಸ್ಯೆಗಳಾಗಿರ್ಬೋದು, ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಇನ್ನಿತರ ಯಾವುದೇ ಒಂದು ಸಮಸ್ಯೆಗಳು, ದೈವದ ಆಚರಣೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳಾಗಿರ್ಬೋದು, ಯಾವುದೇ ಸಮಸ್ಯೆಗಳಾದಂಥ ಪಕ್ಷದಲ್ಲೂ ಇನ್ನು ಬೇರೆ ದಾರಿಯೇ ಇಲ್ಲ, ನೀವು ಒಳ್ಳೆಯವರಿದ್ದೀರಿ. ಆ ಸಂದರ್ಭದಲ್ಲಿ ರಕ್ಷಣೆಗೋಸ್ಕರ ನಿರ್ಮಾಣವಾಗಿರ್ತಕ್ಕಂಥದ್ದೇ ಶಾಬರ ಮಂತ್ರಗಳು. ಗಮನಿಸಿ, ಕರೆದಾಗ ಬರಬೇಕು ಕರುಣಾಕರ ಎಂಬತಕ್ಕಂಥದ್ದು. ಯಾವುದು? ಜೀವಗಳು. ನಾವು ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದೇವೆ ಅಂದ್ರೆ ನಮ್ಮದು ಪ್ರಕಾಶಮಾನ ಲೋಕ, ಬ್ರಹ್ಮನ ಅಂಶ, ಸಗುಣ ಸಂಪನ್ನತೆ ಇರ್ತಕ್ಕಂಥವ್ರು, ದೈವ. ಹಾಗಾಗಿ ಏನೋ ಒಂದು ಪ್ರಯಾಣ, ಜಗತ್ತು ವಿಸ್ತಾರವಾಗಿದೆ, ನಮ್ಮದೇ ಜಗತ್ತು, ನಮ್ಮದೇ ಆಚರಣೆ, ಅಲ್ಲೆಲ್ಲ ಕಾರ್ಯಾವಳಿಗಳನ್ನ ಮಾಡ್ಕೊಂಡಿರ್ತಕ್ಕಂಥ ಇಂಧನ, ಫ್ಯೂಲ್ ಅಂತ ನಾವು ಕರಿತೇವಲ್ವಾ, ಪೆಟ್ರೋಲ್ ಡೀಸೆಲ್ ಗಾಡಿಗೆ. ಹಾಗೆ ನಮ್ಮ ಆತ್ಮದ ಫ್ಯೂಲ್ ಏನು? ಶಕ್ತಿ. ಅದನ್ನ ತಿರುಗ್ತಾ ತಿರುಗ್ತಾ ಕಳ್ಕೊಂಡು ಬಂದ್ಬಿಟ್ಟಿದೆ. ಇಂಥ ಸಂದರ್ಭದಲ್ಲಿ ನಾವು ಕರೆದಾಗ ಬರಬೇಕು ಅಂದ್ರೆ ನಮ್ಗೆ ಬೇರೆ ದಾರಿ ಇಲ್ಲ ಅಲ್ವಾ? ಭಗವಂತನ ಬಿಟ್ರೆ ಬೇರೆ ದಾರಿ ಇಲ್ಲ. ಆತ್ಮಕ್ ಮ್ಯಾಚಿಂಗ್ ಪರಮಾತ್ಮ. ಹಾಗಾಗಿ ನಮ್ಮ ಮೂಲ ಅಸ್ತಿತ್ವನೇ ಪರಮಾತ್ಮ. ನಮ್ಮ ಒಂದು ಅನುಕೂಲಕ್ಕೋಸ್ಕರ, ನಮ್ಮ ಕಷ್ಟಗಳ ನಿವಾರಣೆಗೆ, ಅಥವಾ ನಮ್ಗೆ ಜ್ಞಾನ ಇಲ್ಲ, ಅಜ್ಞಾನದಲ್ಲಿ ಇದ್ದೇವೆ ಈಗೆಲ್ಲ, ಆ ಕಾರಣದಿಂದ ಅಂತ ಸಂದರ್ಭದಲ್ಲಿ ಏನೇ ಸಮಸ್ಯೆಗಳಿದ್ರು ಕರೆದಾಗ ಬರಬೇಕು ಅಂತ ಪ್ರಾರ್ಥನೆ ಮಾಡ್ತೇವೆ. ಆ ಟೈಮಲ್ಲಿ ಈ ಶಾಬರ ಮಂತ್ರ ರಚನೆ ಮಾಡಿರ್ತಕ್ಕಂಥದ್ದು ಯಾರು? ಶ್ರೇಷ್ಠ ಜ್ಞಾನವಂತರು. ಅದು ಶಿವಪ್ಪನ ಅಂಶ, ಅವ್ರು ರಚನೆ ಮಾಡಿರ್ತಕ್ಕಂಥದ್ದು. ಅವರು ಸುಮ್ ಸುಮ್ನೆ ಕಳಪೆ ಶಾಬರ ಮಂತ್ರಗಳನ್ನ ರಚನೆ ಮಾಡತಕ್ಕಂಥ ಪ್ರಶ್ನೆ ಬರೋದೇ ಇಲ್ಲ, ಉತ್ಪನ್ನ ಆಗೋದಿಲ್ಲ, ಅವ್ರು ರಚನೆ ಮಾಡೋದಿಲ್ಲ, ಅಷ್ಟು ಸಮಯನೂ ಇಲ್ಲ. ಆ ರೀತಿಯಾದಂಥ ಆಚರಣೆಗೆ ಅವ್ರ ಕಾರ್ಯ ಮಾಡೋದೇ ಇಲ್ಲ. ಯಾಕೆಂದ್ರೆ ಸ್ವಯಂ ದೈವ ತನ್ನನ್ನ ತಾನು ಅವಹೇಳಿಸುವಂತಹ, ತನ್ನನ್ನ ತಾನು ಕಟ್ಟಿ ಹಾಕುವಂತಹ, ತನ್ನನ್ನ ತಾನು ಬಾಧಿಸುವಂತಹ, ತನ್ನನ್ನ ತಾನು ನಾಶಗೊಳಿಸುವಂತ ಸೃಷ್ಟಿಯನ್ನೆಂದು ಮಾಡಲಾರರು. ಹೌದಲ್ವಾ? ಹಾಗಿದ್ಮೇಲೆ ಶಾಬರ ಮಂತ್ರದ ರಚನೆ ಮಾಡಿರ್ತಕ್ಕಂಥದ್ದು ಶಿವಪ್ಪನ ಅಂಶಗಳು. ಹಾಗಾಗಿ ಪ್ರತಿಯೊಂದು ಜೀವರಾಶಿ ಅನ್ನೋದಕ್ಕಿಂತ ಅದಕ್ಕೆ ಮಿಗಿಲಾಗಿ ಆತ್ಮ, ಜೀವರಾಶಿ ನಂತರದ ಆವರಣ, ಜೀವ ನಂತರದ ಆವರಣ, ಮೊದಲನೇದು ಆತ್ಮ. ಹಾಗಾಗಿ ಅವರು ಪ್ರಕಾಶಮಾನ ಆತ್ಮ.
ಅಂತ ಸಂದರ್ಭದಲ್ಲಿ ಅವರು ಒಂದು ರಚನೆ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಅರ್ಥ ಇದೆ. ಆದ್ರೆ ಈಗ ಆ ಶಾಬರ ಮಂತ್ರಗಳೆಲ್ಲ ದಿಕ್ ತಪ್ಪಿಟ್ಟಿದ್ದ. ಯಾಕೆ ದಿಕ್ ತಪ್ಪಿದ್ದಾವೆ? ನಿಜ ಶಾಬರ ಮಂತ್ರಗಳು ಕಲುಷಿತ ಮಂತ್ರಗಳಾಗಿ ಯಾರ್ಯಾರಿಂದ ರಚನೆ ಆದ್ವು, ಇದನ್ನ ಬಳಸ್ಕೊಂಡು ಹೇಗ್ ಉದ್ಧಾರ ಆಗ್ಬಿಡ್ತಾರೋ, ಬಳಸ್ಕೊಂಡು ಹೇಗ್ ಪ್ರೊಟೆಕ್ಟ್ ಮಾಡ್ಕೊಬಿಡ್ತಾರೋ ಅನ್ನೋ ಕಾರಣಕ್ಕೆ ಒಳ್ಳೆಯವರ ಹೆಸರಲ್ಲಿ ಸುಮಾರು ಬದಲಾವಣೆಗಳೆಲ್ಲ ಆಗ್ಬಿಟ್ಟ. ಅದು ಶಾಬರ ಮಂತ್ರ ಹೋಗಿ ಮನುಷ್ಯನನ್ನ ನಾಶ ಮಾಡೋ ಮಂತ್ರಗಳಾಗಿ ಪರಿವರ್ತನೆ ಆಗ್ಬಿಟ್ಟ. ಅದ್ರಲ್ಲಿ ಯಾವ್ದು ಯಾವ್ದು ನಕಲಿ, ಯಾವ್ದನ್ನ ಹೇಳ್ಬೇಕು, ಯಾವ್ದನ್ನ ಹೇಳ್ಬಾರ್ದು, ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ಅದು ಗೊತ್ತಾಗೋದಿಲ್ಲ, ಅದೇ ಕಷ್ಟ ಸಾಧ್ಯ. ಆದ್ರೆ ಆ ಮುನಿವರೇಂದ್ರರು ಅವರು ಬರ್ದಿರ್ತಕ್ಕಂತಹ ಎಲ್ಲಾ ಶಾಬರ ಮಂತ್ರಗಳು ಕೂಡ ಶಕ್ತಿಯುತ ಮತ್ತು ಸಕಾರಾತ್ಮಕವಾಗಿದ್ದು ಪರಿಪೂರ್ಣವಾಗಿ ಕಾರ್ಯ ಮಾಡ್ತಕ್ಕಂತಹ ಸ್ಥಿತಿಯಲ್ಲಿವೆ ಮತ್ತು ಸಂಪೂರ್ಣ ಯಶಸ್ಸನ್ನ ಕೊಡ್ತಕ್ಕಂಥವು, ಅದರಲ್ಲಿ ಎರಡನೇ ಮಾತಿಲ್ಲ. ಹಾಗಾಗಿ ಶಾಬರ ಮಂತ್ರವನ್ನ ಕಷ್ಟ ಕಾಲದಲ್ಲಿ ಯಾರು ಬೇಕಾದ್ರೂ ಹೇಳ್ಬೋದು. ಆದ್ರೆ ನಿಮಗೆ ಒಳ್ಳೆ ಮಂತ್ರ, ಅವ್ರು ಬರ್ದಿರ್ತಕ್ಕಂಥ ಮಂತ್ರ ನಿಮಗೆ ಸಿಗುತ್ತೆ. ನವನಾಥರು, ನವನಾಥರಲ್ಲಿ ಒಬ್ಬರು ಬರೆದಿರ್ತಕ್ಕಂಥ ಮಂತ್ರ ನಿಮಗೆ ಸರಿಯಾದದ್ದು ಸಿಗುತ್ತೆ ಅನ್ನೋದು ಯಾವ ಗ್ಯಾರಂಟಿ? ಅಲ್ಲೇನೇನೋ ಬರ್ದಿರ್ತಾರೆ, ಯಾವ್ಯಾವ್ದೋ ಒಂದು ಪದ, ನೀವು ಅದನ್ನ ನೋಡ್ಬಿಟ್ರೆ ಅವ್ರ ಮೇಲೆ ಆಣೆ, ಶಿವಪ್ಪನ ತಲೆ ಒಡೆದೋಗ್ಲಿ, ಶಿವಪ್ಪನ ಪರ್ವತ ಕುಸ್ತೋಗ್ಲಿ, ಆ ಪಾರ್ವತಿಯ ಆ ತಾಯಿಯ ಆ ಈ ಎದೆ ಮೇಲೆ ಕಾಲಿಡ್ಲಿ, ಈ ತರದಲ್ಲಿ ಅವರು ಅಂತ ಸಂದರ್ಭ ದೈವ ಈ ಕಾರ್ಯ ಮಾಡೇ ತೀರ್ ಅನ್ನೋದಕ್ಕೆ ಬರ್ದಿದ್ದಾರೆ, ಇಲ್ಲ ಅಂತಿಲ್ಲ. ಆದ್ರೆ ಯಾವ ಸಂದರ್ಭಕ್ಕೆ ಯಾರು ಬಳಸ್ಬೋದು ಅನ್ನೋದು ಮುಖ್ಯ. ಇಡೀ ಜಗತ್ತೇ ಬೆಳಕು, ಅದೆಲ್ಲ ಕತ್ತಲ ಕಾರ್ಮುಗಿಲಾಗಿದ್ದಾಗ, ಯಾವುದು ಇಡೀ ಜಗತ್ತು ಕತ್ತಲ, ಆ ರೀತಿಯಾಗಲಿ ಮಾಯಾವಿ ವಿದ್ಯೆ ಸಾಧ್ಯವಿದೆ. ಅದ್ರಲ್ಲಿ ಒಳ್ಳೆಯವರು ಕೆಟ್ಟವರು ಎಲ್ಲ ಕೂಡ ಸೇರ್ಕೊಂಡ್ಬಿಡ್ತಾರೆ. ಯಾವುದು ಮಾಯಾಸ್ತ್ರವನ್ನ ಪ್ರಯೋಗ ಮಾಡಿದಾಗ ಹಗಲು ಕೂಡ ಇರುಳಾಗತ್ತೆ. ಅದೇ ರೀತಿಯಾಗಿ ಸೂರ್ಯದೇವ ಪ್ರಕಾಶಿಸ್ತಕ್ಕಂಥ ಈ ಕಾಲದಲ್ಲೂ ಕೂಡ ಸುನಾಮಿ ಬಂದರೆ, ಚಂಡಮಾರುತ ಬಂದರೆ, ಬಿರುಗಾಳಿ ಬಂದರೆ ಸೂರ್ಯದೇವನ ಬೆಳಕು ಕಾಣೋದಿಲ್ಲ, ಕಗ್ಗತ್ತಲೆ ಸಮಯ. ಹಿಂದ್ಲ ಕಾಲ ಮಾಯಾವಿ ವಿದ್ಯೆಗಾಯ್ತು. ಈಗ ಇಂಥ ಪರಿಸರದ ಸ್ಥಿತಿ ಇರುತ್ತೆ. ಈ ಸಂದರ್ಭದ ಕಷ್ಟದಲ್ಲಿ ಭಗವಂತನ ಸ್ಮರಣೆಯನ್ನ ಮಾಡ್ಬೇಕು, ನಮ್ಮನ್ನ ರಕ್ಷಣೆ ಮಾಡು. ಪರ್ವತಗಳಾಗಿರ್ಬೋದು, ಬಿರುಗಾಳಿ ಆಗಿರಬಹುದು, ಆಕಾಶ ಆಗಿರಬಹುದು, ಪೃಥ್ವಿ ಆಗಿರ್ಬೋದು, ನೀರಿರಬಹುದು, ಪ್ರತಿಯೊಂದು ಪ್ರಾಕೃತಿಕ ವಿಕೋಪಗಳು ಅಂತ ನಾವೇನು ಕರಿತೀವಿ ಎಲ್ಲವೂ ಕೂಡ ಭಗವಂತನ ಅಧೀನ.
ಅವರನ್ನು ಹೊರತುಪಡಿಸಿ ಯಾವುದು ಕೂಡ ಇಲ್ಲಿ ರಚನೆ ಆಗಿಲ್ಲ, ಅವರೇ ರಚನೆ ಮಾಡಿರ್ತಕ್ಕಂಥದ್ದು. ಅದರಿಂದಾಗಿ ಅಂತಹ ಸಂದರ್ಭದಲ್ಲಿ ರಕ್ಷಣೆಗೋಸ್ಕರ ಬೇರೆ ನಿನಗೇನು ದಾರಿ ಇಲ್ಲ, ಮಂತ್ರಗಳನ್ನ ಹೇಳೋ ಅಂತ ಸಂದರ್ಭದಲ್ಲಿ ಕಾರ್ಯವನ್ನ ನಿರ್ವಹಿಸಿಯೇ ನಿರ್ವಹಿಸ್ತಾರೆ, ಕಾಪಾಡಿ ಕಾಪಾಡ್ತಾರೆ. ಯಾವ ಲೋಕದಲ್ಲಿ ಇರ್ಲಿ, ಎಲ್ಲಿರ್ಲಿ, ಹೇಗಿರ್ಲಿ, ಭಗವಂತ ನಿಮ್ಮನ್ನ ಕಾಪಾಡಿ ಕಾಪನ ಕಾಪಾಡ್ತಾರೆ ಅಂತೇಳಿ ನವನಾಥರಲ್ಲಿ ಮತ್ಸ್ಯಂದ್ರನಾಥರು ಹ ಆ ಒಂದು ರಚನೆಯನ್ನ ಮಾಡ್ಬೇಕಾದ್ರೆ ಅವ್ರ ಕಥೆಯನ್ನ ಕೂಡ ಕೇಳಿ. ಶಿವಪ್ಪನ ಸಂಪೂರ್ಣ ಅನುಗ್ರಹ, ಕೃಪೆ, ದೃಷ್ಟಿ ಎಲ್ಲವೂ ಕೂಡ ಇದೆ. ಆ ನವರಾತ್ರಲ್ಲಿ ಆ ಒಂದು ಶಾಬರ ಮಂತ್ರಗಳ ರಚನೆ ಎಂದೂ ಕೂಡ ತಪ್ಪಲ್ಲ. ಆದ್ರೆ ಅದನ್ನೆಲ್ಲ ಮಧ್ಯಂತರದಲ್ಲಿ ಬದಲಾವಣೆ ಮಾಡಿರೋರಿದ್ದಾರೆ, ಆ ಅದನ್ನ ತಿದ್ದುಪಡಿ ಮಾಡಿ ತಪ್ಪು ತಪ್ಪನ್ನ ಸೇರ್ಸಿರೋರು ಇರ್ತಾರೆ. ಎಲ್ಲ ನಡೀತಲ್ವಾ, ಬೇಕಾದಷ್ಟು ನಡೀತಲ್ವ ಒಳ್ಳೇದಕ್ಕೆಲ್ಲ ದೂಷಿತ ಮಾಡೋದಕ್ಕೆ. ಹಾಗಿದ್ದಾಗ ನೀವು ಯಾವ್ದನ್ನ ಆಯ್ಕೆ ಮಾಡ್ಕೋತೀರ ಅನ್ನೋದು ಮುಖ್ಯ ಇರುತ್ತಮ್ಮ. ಯಾರೋ ಲೇಡೀಸು ಒಂದು ಕ್ವಶನ್ ಅನ್ನ ಕೇಳಿರ್ತಕ್ಕಂಥದ್ದು. ನಾವು ಸದುದ್ದೇಶದಿಂದ ಇದನ್ನ ಬಳಸ್ಬೋದು, ಆದ್ರೆ ಅದ್ರಲ್ಲಿ ಪದ ನೋಡಿ ನೀವು ಮರಿಬಾರ್ದು. ನೀವು ಕೂಡ ಶಬ್ದ ಬ್ರಹ್ಮ, ಅದರಿಂದಾಗಿ ನೀವು ಹುಟ್ಟಿನಿಂದ ಹಿಡಿದು ಸಾಯೋವರೆಗೂ ಕೂಡ ನಿಮ್ಮಲ್ಲಿ ಧ್ವನಿ ಉತ್ಪನ್ನವಾಗಿ ಕಾರ್ಯ ಮಾಡುತ್ತೆ. ಅದರಿಂದಾಗಿ ಅದಷ್ಟು ಸುಲಭವಾಗಿ ಸಾಧ್ಯ ಇಲ್ಲ. ಎಲ್ಲರಲ್ಲೂ ಕೂಡ ಮರದಲ್ಲಿ ಶಬ್ದ ಉತ್ಪನ್ನ ಆಗತ್ತಾ, ಕಲ್ಲಲ್ಲಿ ಶಬ್ದ ಉತ್ಪನ್ನ ಆಗತ್ತಾ? ಅದ್ರ ಪಾಡಿಗೆ ಅದು. ಈಗ ಕಲ್ಲಲ್ಲಿ ಘರ್ಷಣೆ ಮಾಡ್ಬೇಕು, ಮರವನ್ನು ಕೂಡ ರೆಂಬೆ ಕೊಂಬೆ ಮುರಿಬೇಕು, ಇಲ್ಲ ರೆಂಬೆ ಅಲ್ಲಾಡಿಸ್ಬೇಕು, ಆಗ ಶಬ್ದ ಬರುತ್ತೆ. ಆದ್ರೆ ಮನುಷ್ಯ ಶಬ್ದ ಬ್ರಹ್ಮ, ಅದರಿಂದಾಗಿ ಮನುಷ್ಯನಿಗೆ ಮಾತಿಗೆ ಮೌಲ್ಯ ಇದೆ. ಮನುಷ್ಯನ ಮಾತು ಮುತ್ತು, ಮಾತು ಮೃತ್ಯು. ಅದರಿಂದಾಗಿ ಮನುಷ್ಯ ಆಡ್ತಕ್ಕಂಥ ಮಾತುಗಳೇ ಸಂಕಲ್ಪ. ಆ ಕಾರಣದಿಂದ ಬೇರೆಯವರು ತದ್ವಿರುದ್ಧ ಬೆಳೆದಿರ್ತಾರೋ ಅಥವಾ ನಿಮ್ಗೆ ಅದು ಸಿಗುತ್ತೋ ಇಲ್ವೋ ಸರಿಯಾದದ್ದು, ನಿಮ್ಮ ನೀವು ಕಷ್ಟದಲ್ಲಿದ್ದಂತಹ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ನೀವು ಭಗವಂತನ ಶಾಬರ ಮಂತ್ರ ಅಲ್ಲ, ಈಗ ನಾನು ಸಾಕಷ್ಟು ಶಾಬರ ಮಂತ್ರಗಳನ್ನು ನೋಡಿದ್ದೇನೆ, ಅದರಲ್ಲಿ ತುಂಬಾ ದೈವಕ್ಕೆ ಬಾಧೆ ಆಗ್ತಕ್ಕಂಥದ್ದೇ ಜಾಸ್ತಿ. ಆಣೆ, ಪ್ರಮಾಣ, ಇಲ್ಲಿ ಒಡೆದೋಗ್ಲಿ, ಇಲ್ಲ ಹಾಗಾಗ್ಲಿ ಹೀಗಾಗ್ಲಿ, ಅದೇನೇನು ಸಂಬಂಧಗಳೇ ಹಾಳಾಗ್ತಕ್ಕಂಥದ್ದು, ಸೃಷ್ಟಿನಲ್ಲೇ ವೈಪರೀತ್ಯ ಆಗ್ತಕ್ಕಂಥ ಇಂಥದ್ದೆಲ್ಲ ಜೋಡಿಸ್ಬಿಟ್ಟಾರೆ. ಹಾಗಿದ್ದಾಗ ಅದು ಕಷ್ಟ ಸಾಧ್ಯ. ಅದು ಯಾವಾಗ ಅತಿರೇಕ ಮೀರಿ ಎಲ್ಲ ದಾರಿಗಳು ಮುಚ್ಚಿ ಹೋಗಿ ಇನ್ಯಾವುದು ಬೇರೆ ದಾರಿನೇ ಇಲ್ಲ ಅಂದಂಥ ಸಂದರ್ಭದಲ್ಲಿ ಭಗವಂತನ ಪ್ರಾರ್ಥನೆಗೆ ಅಂತ ಮಂತ್ರಗಳು ಅದಕ್ಕೆ ಕಟ್ಟಳೆ ಅಗ್ನಿ ರೀತಿಯಾಗಿ ಹಾಕಿದ್ದಾರೆ. ನೀನ್ ಇದ್ ಮಾಡ್ದೋದ್ರೆ ನಿನ್ ಮೇಲೆ ಆಣೆ, ನೀನ್ ಉಳಿಸ್ಲೇಬೇಕು, ನಮ್ಮನ್ ಕಾಪಾಡ್ಲೇಬೇಕು, ನಮ್ ಭಗವಂತ ನಮ್ಮನ್ ರಕ್ಷಣೆ ಮಾಡ್ಲೇಬೇಕು. ನೀವ್ ಯಾರನ್ನಾರು ಕರೀರಿ, ಹನುಮತಿನಾರು ಕರೀರಿ, ಆಂಜನೇಯ ಸ್ವಾಮಿ, ಗಣಪತಿನಾರು ಕರೀರಿ, ಪಾರ್ವತಿ ತಾಯಿನಾರು, ಶಿವಪ್ಪನಾರು ಕರೀರಿ, ಯಾರು ಗುರುಗಳನ್ನಾರು ಕರೀರಿ, ಆದ್ರೆ ಆ ಆಣೆ ಖಂಡಿತ ಇರುತ್ತೆ. ಗುರುನಾಥರು ಅವರು ನವನಾಥರು ಮಾಡಿರ್ತಕ್ಕಂಥ ಈ ಮಂತ್ರ ಶಾಬರ ಮಂತ್ರಗಳಲ್ಲಿ ಆಣೆ ಅಂತೂ ಖಂಡಿತ ಇದ್ದೇ ಇರುತ್ತೆ. ಅದು ಯಾವಾಗ ನಾನು ಹೇಳ್ದಾಗೆ ಮೊದಲೇ ಬೇರೆ ಎಲ್ಲಾ ದಾರಿಗಳು ಬಂದಾಗಿದ್ದಾಗ ಬೇರೆ ಇನ್ನೇನು ವಿಧಿನೇ ಇಲ್ಲ. ಈಗ ನೋಡಿ, ಬಿಲ್ಡಿಂಗ್ ಬಿದ್ದು ಸಿಕ್ಕಾಕೊಬಿಟ್ಟಿರ್ತಾರೆ, ಇನ್ನು ಉಳಿಸ್ಲಿಕ್ಕಿಲ್ಲ. ಮನುಷ್ಯನ ಒಂದ್ ನಾಮಕೋಸ್ತಿಗೆ ಅಂದ್ರೆ ಹೆಸರಿಗೆ ಮಾತ್ರ ಅಷ್ಟೇ, ಮನುಷ್ಯನ ಕೈಯಲ್ಲಿ ಏನಿಲ್ಲ. ಆ ಸಂದರ್ಭದಲ್ಲಿ ಭಗವಂತನೇ ರಕ್ಷಣೆ ಆಗ್ಬೇಕು. ಆ ಟೈಮಲ್ಲಿ ಹೇಳಿದ್ರೆ ಯಾವ ಪಾಪ ತಟ್ಟೋದಿಲ್ಲ. ಮನುಷ್ಯ ಬಿರುಗಾಳಿಗೆ ಸಿಗಾಕೊಂಡಿದ್ದಾರೆ, ಒಳ್ಳೆಯವರಿದ್ದಾರೆ, ಏನು ಕಾರಣವಶಾತ್. ಈ ಕೆಟ್ಟವ್ರ ಜೊತೆಗೆ ಒಳ್ಳೆಯವ್ರು ಹೋದ್ರೆ ಅವರು ಕೂಡ ತೊಳ್ಕೊಂಡು ಹೋಗ್ತಾರಲ್ಲ, ಆ ರೀತಿಯಾಗಿ ಏನೇನೋ ಒಂದು ಘಟನೆಗಳು ನಡೀತಾ ಅಂತ ಇಟ್ಕೊ. ಆ ಸಂದರ್ಭದಲ್ಲಿ ನಿಮಗೆ ಗೊತ್ತಿದ್ರೆ ಮಂತ್ರಗಳನ್ನ ಪಠನೆ ಮಾಡ್ಬೋದು. ಆದ್ರೆ ನಿಮ್ಗೆ ಇನ್ನೂ ಕೂಡ ಶರೀರ ಚೆನ್ನಾಗಿದೆ, ಬುದ್ಧಿ ಚೆನ್ನಾಗಿದೆ, ಕಾರ್ಯಗಳು ಚೆನ್ನಾಗಿದೆ ಅಂತ ಸಂದರ್ಭದಲ್ಲಿ ಎಷ್ಟೆಷ್ಟು ಮಾರ್ಗಗಳ ಮೂಲಕ ಅಂದ್ರೆ ನೀವು ಮರಿಬಾರ್ದು ಬ್ರಹ್ಮ, ನೀವು ಕೂಡ ಬ್ರಹ್ಮ. ನಿಮ್ಗೆ ಜಾಗೃತಿ ಇಲ್ದಿದ್ರೇನು, ನಿಮ್ಮ ಅಸ್ತಿತ್ವ ಇದೆ ಈ ಭೂಮಿ ಮೇಲೆ. ಒಂದ್ ಕಲ್ಲು ನಡ್ಕೊಂಡು ಹೋಗೋಕ್ಕಾಗೋದಿಲ್ಲ, ಮರ ನಡ್ಕೊಂಡು ಹೋಗಕ್ಕಾಗೋದಿಲ್ಲ, ಅಥವಾ ಬೇರೆ ವಸ್ತುಗಳು ನಡ್ಕೊಂಡು ಹೋಗಕ್ಕಾಗೋದಿಲ್ಲ. ಅದೇ ಮನುಷ್ಯನಾಗಿ ನೀವು ನಡ್ಕೊಂಡು ಹೋಗ್ತೀರಾ ಅಂದ್ರೆ ನೀವು ಬ್ರಹ್ಮಶಕ್ತಿ ಅದಕ್ಕೆ, ಆಯ್ತಾ? ಹಾಗಾಗಿ ನೀವು ಬ್ರಹ್ಮ ಅಂದ್ಮೇಲೆ ಅಸಾಧ್ಯ ಎಂಬತಕ್ಕಂಥದ್ದು ಇರೋದಿಲ್ಲ. ಅಂತ ಮಿತಿಮೀರಿದ ಸಂದರ್ಭಕ್ಕೆ ಈ ಮಂತ್ರಗಳನ್ನ ನೀವು ಬಳಕೆ ಮಾಡ್ಬೋದು. ನಿಮ್ಮ ಕೈಯಲ್ಲಿ ಇನ್ನೂ ಕೂಡ ಕಾರ್ಯ ಮಾಡ್ಲಿಕ್ಕಿದೆ, ನಿಮ್ಮ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಇನ್ನೂ ಕೂಡ ಬೇಕಾದಷ್ಟು ಮಂತ್ರಗಳಿದೆ, ಮಾರ್ಗಗಳಿದೆ, ಪೂಜೆಗಳಿದೆ, ಜಪಗಳಿದೆ. ಇದೆಲ್ಲವೂ ಕೂಡ ಇದ್ದು ಆಗ ಅಂತಹ ಮಂತ್ರಗಳಿಗೆ ಹೋಗ್ಬಾರ್ದು. ಆ ಮಂತ್ರಗಳು ಹೆಚ್ಚಿನ ಮಟ್ಟದ ಪರಿಣಾಮವನ್ನು ಕೊಡ್ತಕ್ಕಂಥವು. ಪ್ರಯತ್ನವೆಲ್ಲ ಮುಗಿದು ಕೂಡ ಆಗಿಲ್ಲ ಅಂದ್ರೆ ಆಗ ನೀವು ಆರಾಮಾಗಿ ಅದು ಸ್ವಲ್ಪ ಅರ್ಥ ನೋಡ್ಬೇಕಾಗತ್ತೆ, ಯಾವ್ಯಾವ್ದು ನಿಮ್ಗೆ ಕರೆಕ್ಟಾಗಿರೋ ಸಿಗ್ಬೇಕು ಅರ್ಥ. ಆಣೆ ಮಾಡಿದ್ರೆ ಏನ್ ತೊಂದರೆ ಇಲ್ಲ, ಅದು ಬೇರೆ ಬೇರೆ ಪದಗಳೆಲ್ಲ ಇದ್ದಾವೆ, ಅದನ್ನ ಬಳಕೆ ಮಾಡೋದು ತಪ್ಪು. ಯಾಕೆಂದ್ರೆ ಅದು ನೀವು ಶಬ್ದ ಬ್ರಹ್ಮ ಮರಿಬಾರ್ದು. ನಿಮ್ಮ ಮಾತು ಕೂಡ ಸಂಕಲ್ಪ ಆಗ್ತಾವೆ. ಇಲ್ಲಿ ಭೂಮಿ ಮೇಲೆ ಇರ್ತಕ್ಕಂಥ ಒಬ್ಬೊಬ್ರು ಕೂಡ ಸ್ವರ್ಗದಲ್ಲಿ ರಾಜನಾಗಿ ಬಂದವ್ರೆ ಅಂತ ಅಂದ್ರೆ ಜಗತ್ತೆಷ್ಟು ವಿಶಾಲ, ಜಗತ್ತು ಎಷ್ಟು ಮಟ್ಟಿಗೆ ದೀರ್ಘ ಕಾಲವನ್ನು ಹೊಂದಿದೆ ಅನ್ನೋದು ಲೆಕ್ಕ ಹಾಕೊಳ್ಳಿ. ಹಾಗಿದ್ಮೇಲೆ ಎಲ್ರಿಗೂ ಕೂಡ ಆ ಕ್ಷಮತೆ ಇದ್ದೇ ಇರುತ್ತೆ. ಬಡವರು ದೊಡ್ಡವರು, ಕರ್ರಗಿದ್ದಾರೆ ಬೆಳ್ಳಗಿದ್ದಾರೆ, ಆ ದೇಶದಲ್ಲಿದ್ದಾರೆ ಈ ದೇಶದಲ್ಲಿ, ಯಾವ್ದು ಪ್ರಶ್ನೆ ಬರೋದಿಲ್ಲ. ಎಲ್ಲ ಭೂಮಿ ಮೇಲೆ ಇದ್ದಾರೆ, ಭೂಮಿನೇ ಒಂದೇ ಒಂದು ಜಾಗ. ಹಾಗಾಗಿ ಎಲ್ರು ಕೂಡ ಕಾರ್ಯವನ್ನ ಮಾಡಿ ಬಂದಿದ್ದಾರೆ ಅಂದ್ರೆ ಎಲ್ರು ಕೂಡ ಆ ಶಕ್ತಿ ಇದ್ದೇ ಇದೆ ಅಂತ ಅರ್ಥ. ಈ ಕರ್ಮಾನುಸಾರ ಶಕ್ತಿ ಕಳ್ಕೊಂಡಾರ, ಬುದ್ಧಿ ಕಳ್ಕೊಂಡಾರೆ, ಎಲ್ಲ ಕಳ್ಕೊಬಿಟ್ಟಿದ್ದಾರೆ. ಅದಕ್ಕೆ ಎಲ್ಲೆಲ್ಲಿ ಬೇಕು ಎಲ್ಲೆಲ್ಲಿ ಅವ್ರವ್ರ ಕರ್ಮಾನುಸಾರವಾಗಿ ಗಂಡು ಹೆಣ್ಣು ಯಾವ್ಯಾವ್ದೋ ರೂಪದಲ್ಲಿದ್ದಾರೆ. ಆದ್ರೆ ಪ್ರತಿಯೊಬ್ಬ ಮನುಷ್ಯನು ಕೂಡ ಇದನ್ನ ನೆನ್ಪಿಟ್ಕೋಬೇಕು, ನಾನು ಬ್ರಹ್ಮ, ನಾನು ಬ್ರಹ್ಮನ ಅಂಶ, ನನಗೆ ಸಾಧ್ಯ ಇದೆ. ಅದರ ಪ್ರಯತ್ನ ನೀವೆಲ್ಲ ಮಾಡಿ ನಂತರದಲ್ಲಿ ನನಗೆ ಬೇರೆ ದಾರಿನೇ ಇಲ್ಲ, ವಿಧಿನೇ ಇಲ್ಲ ಅಂದಾಗ ನೀವು ಶಾಬರ ಮಂತ್ರವನ್ನ ಸದುದ್ದೇಶದಿಂದ ಬಳಸ್ಬೋದು. ನಂತರದಲ್ಲಿ ನನ್ನಿಂದ ತಪ್ಪಾಗಿದ್ರೆ ಮನ್ನಿಸಿ ಎಂಬತಕ್ಕಂಥ ಪ್ರಾರ್ಥನೆಯನ್ನ ಅವಶ್ಯವಾಗಿ ಅದ್ ಮಾಡ್ಬೇಕಾದ್ರೆ ಚಿಕ್ಕ ಪುಟ್ಟ ಕಾರ್ಯಗಳಿಗೆಲ್ಲ ಯಾರೋ ಒಬ್ರು ತೊಂದರೆ ಕೊಟ್ರು ಅದ್ ಬಿಡಿ, ಮಕ್ಳಿದ್ದಾಗ ಹೊಡೆದಾಡ್ತೀವಿ, ಹಾಗೆ ಜ್ಞಾನ ಇಲ್ದಿದ್ದವರು ಕೂಡ ಹೊಡೆದಾಡ್ತಾರೆ.
ಅಂತ ಸಂದರ್ಭದಲ್ಲಿ ಅಂತ ದೊಡ್ಡ ದೊಡ್ಡ ಮಂತ್ರಗಳನ್ನ ಬಳಸಬಾರ್ದು ಮತ್ತು ಭಗವಂತನನ್ನ ಕಾರ್ಯಗಳನ್ನ ಮಾಡ್ಲಿಕ್ಕೆ ಬಾಧ್ಯ ಮಾಡಬಾರ್ದು. ಆ ಟೈಮಲ್ಲಿ ನೀವು ಮಾತಿನ ಮೂಲಕ, ಸಂಕಲ್ಪದ ಮೂಲಕ ಬಾಧ್ಯ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಕಾರ್ಯ ಮಾಡ್ತಾರೆ, ಅದಕ್ಕೆ ನೀವು ಹೊಣೆ ನೀವಾಗ್ತೀರ. ಯಾಕೆಂದ್ರೆ ಭಗವಂತ ಕರ್ಮಾತೀತ, ಗುಣಾತೀತ, ಭಾವಾತೀತ ಮೂರರಲ್ಲೂ ಕೂಡ ಅವರ ಹಸ್ತಕ್ಷೇಪ ಇಲ್ಲ. ಯಾರಿಗ್ ದುಃಖ ಆದ್ರೂನು ಅವ್ರ ಜೊತೆ ಬರೋದಿಲ್ಲ, ಯಾರು ಸುಖವಾಗಿದ್ರು ಕೂಡ ಅವ್ರ ಜೊತೆ ಬರೋದಿಲ್ಲ. ಭಾವಾತೀತ, ಭಾವಗಳ ಜೊತೆ ಇಲ್ಲ. ಗುಣಾತೀತ, ಗುಣ ಅಂದ್ರೇನು? ಮೂರು ಗುಣಗಳು ನಿಮ್ಗೆ ಗೊತ್ತೇ ಇದೆ. ಸಾಮ, ಸಮಲ, ಸಾತ್ವಿಕ ಗುಣ, ರಜೋಗುಣ, ತಮೋಗುಣ. ಇವು ಮೂರು ಗುಣಗಳಿಂದ ಕೂಡಿಲ್ಲ ಅವರು. ಇದ್ರ ಈ ಮನುಷ್ಯನಲ್ಲಿದ್ದಾವೆ, ಮನುಷ್ಯನಲ್ಲಿದ್ದಾವೆ. ಅದರಿಂದಾಗಿ ಈ ಗುಣಗಳಿಂದ ಯಾರೇ ಯಾವುದೇ ಕಾರ್ಯ ಮಾಡ್ತಿದ್ರು ಅದ್ರ ಜೊತೆಗಿಲ್ಲ ಅವರು. ಗುಣಗಳಿಂದ ಮುಕ್ತ, ಗುಣಗಳಿಂದ ಮುಕ್ತ, ಭಾವಗಳಿಂದ ಮುಕ್ತ, ಕರ್ಮಗಳಿಂದ ಮುಕ್ತ. ಅವ್ರಿಗೆ ಬೇಕಾಗಿಲ್ಲ ಮನುಷ್ಯನ ಜನ್ಮ ಹೇಗಿರುತ್ತೆ, ಮನುಷ್ಯನ ಜೀವನ ಹೇಗಿರುತ್ತೆ, ಇದನ್ನೆಲ್ಲ ನಾನು ಹೇಗ್ ಮಾಡ್ಬೇಕು, ನಾನು ಇದ್ರಲ್ಲಿ ಇನ್ವಾಲ್ವ್ ಆಗ್ಬೇಕು, ನಾನು ಆ ಕರ್ಮ ಒಳ್ಳೆ ಕರ್ಮ ಮಾಡ್ಬೇಕು, ಶುದ್ಧ ಕರ್ಮ, ಅದ್ ಬೇಕಾಗಿಲ್ಲ ಅವ್ರಿಗೆ. ನೀವೇ ಪ್ರವಾಸಕ್ಕೆ ಬಂದಿರೋರು ಇಲ್ಲಿ ಭೂಮಿ ಮೇಲೆ. ಈ ಮನುಷ್ಯನ ಪಂಚತತ್ವದ ದೇಹ ಇಟ್ಕೊಂಡು ಜೀವನ ಹೇಗಿರುತ್ತೆ ನೋಡೋಣ ಅಂತ ಬಂದಿರೋ ಪ್ರವಾಸಿಗರು. ಅದರಿಂದಾಗಿ ಕರ್ಮಕ್ಕೆ ನೀವೇ ಹೊಣೆ. ಅದರಿಂದಾಗಿ ಭಗವಂತ ಕರ್ಮಾತೀತ, ಗುಣಾತೀತ, ಭಾವಾತೀತ ಈ ಮೂರು ರೀತಿಯಾಗಿ ಕೂಡ ಹೊರತಾಗಿದ್ದಾರೆ. ಅದಕ್ಕೆ ಹೇಳ್ತಾರೆ ಭಗವಂತನ ಕಣ್ಣಿಲ್ವಾ, ಅವ್ರು ಬಿದ್ದ ಆಕ್ಸಿಡೆಂಟ್ ಅಂತ ಸತ್ತೋದ್ರು, ಅವ್ರು ಹಂಗಾಗೋದ್ರು, ಅವ್ರು ಈ ತರ ಆದ್ರು, ಆ ತರ ಆದ್ರು ಅಂತ ಹೇಳ್ಬಿಟ್ಟು ಭಗವಂತನ ಭಾವನೆ ಇಲ್ಲ. ಹಾಗಾದ್ರೆ ಮತ್ತೆ ಯಾಕೆ ಕರೆಯೋದು, ಯಾಕೆ ಪ್ರಾರ್ಥನೆ ಮಾಡೋದು? ಖಂಡಿತ ಕಷ್ಟ ಆದಾಗ ಕರೆದಾಗ ನೀನ್ ನನ್ನನ್ನು ಸ್ಮರಣೆ ಮಾಡು, ನಿನಗೆ ಮಾರ್ಗದರ್ಶನ ಮಾಡ್ತೇನೆ, ನೀನ್ ಯೋಗ್ಯ ಇದ್ರೆ ಸಹಾಯ ಮಾಡ್ತೇನೆ ಅಂತಾರೆ. ಅದರಲ್ಲಿ ನೀವು ಕರೆದರೆ, ನೀವು ಪ್ರಾರ್ಥಿಸಿದರೆ, ನೀವು ಕರೆದರೆ ಕರ್ಮ ಬಂತಿಲ್ಲಿ. ನೀವೇ ಕರೆದ ನಿಮ್ಮ ಕರ್ಮಕ್ಕೆ ನೀವು ಹೊಣೆ. ಭಗವಂತ ಯಾವುದೇ ಕರ್ಮದಲ್ಲಿ ಭಾಗಿ ಇಲ್ಲ. ಸುಖಕ್ಕೂ ದುಃಖಕ್ಕೂ ನೋಡಿ, ಸುಖದಲ್ಲಿ ಯಾರು ಕರೆಯಲಾರ, ಯಾರು ಕರೆಯೋದಿಲ್ಲ. ಭಗವಂತನಿಗೆ ಏನು ಇದ್ ಮಾಡಲ್ಲ. ಒಂದ್ ನೂರರಲ್ಲಿ ಒಂದ್ ಇಪ್ಪತ್ತು ಪ್ರತಿಶತ ಜನ ಭಗವಂತನ ದಯೆ ಅನ್ನೋರು. ಇನ್ನೆಲ್ಲ ನಾವೇ ಭೂಮಿ ಮೇಲೆ ಹುಟ್ಟಿದ್ದೀವಿ, ಕಾಲ್ ತಂದಿರೋರು ನಾವು, ಕೈ ತಂದಿರೋರು, ಮನುಷ್ಯನ್ ತಂದಿರೋ ನಾವು, ಬುದ್ಧಿ ತಂದಿರೋರು ನಾವು, ನೆಲ ತಂದಿರೋ ನಾವು, ಹಣ ತಂದಿರೋ ನಾವು, ಅಧಿಕಾರ ತಂದಿರೋರು ನಾವು, ಗುಣ ತಂದಿರೋರು ನಾವು, ಸೌಕರ್ಯ ತಂದಿರೋರು ನಾವು, ನಮ್ದೇ ಜಲ, ನಮ್ದೇ ನೆಲ, ನಮ್ದೇ ಇದು, ನಮ್ದೇ ಇದು, ನಾವೇ ಮಾಡಿದ್ದು ಅಂತಾರೆ. ಇನ್ನೊಂದು ಇಪ್ಪತ್ತು ಪ್ರತಿಶತ ಜನ ಭಗವಂತನ ದಯೆ, ನಾವು ಸುಖವಾಗಿದ್ದೀವಿ ಅಂತ. ಎಂಬತ್ ಪ್ರತಿಶತ ಹೇಳೋದಿಲ್ಲ. ಭಗವಂತ ಬೇಜಾರ್ ಮಾಡ್ಕೊಳ್ಳುತ್ತಾ? ಇಲ್ಲ. ಯಾಕೆಂದ್ರೆ ಅವ್ರು ಯಾವುದೇ ಭಾವದ ಜೊತೆಗಿಲ್ಲ. ಒಳ್ಳೇದಂದ್ರು ನೀನೆ, ಕೆಟ್ಟದಂದ್ರು ನೀನೆ, ಒಳ್ಳೇದಾಗಿದ್ರು ನೀನೆ, ಸುಖದಿಂದಿದ್ರು ನೀನೆ, ದುಃಖದಿಂದಿದ್ರು ನೀನೆ. ಅದರಿಂದಾಗಿ ಅವರು ಭಾವಾತೀತ, ಕರ್ಮಾತೀತ, ಗುಣಾತೀತ. ಅದಕ್ಕೆ ಶಾಬರ ಮಂತ್ರಗಳನ್ನ ಹೇಳಿದ್ರು ಬಾಧ್ಯ, ನೀವು ಬಾಧ್ಯಕ್ಕೊಳಗಾಗ್ತೀರ. ಅವ್ರು ಬಾಧ್ಯ ಆಗ್ತಾರೆ, ಖಂಡಿತ ಕಾರ್ಯ ಮಾಡ್ತಾರ ಆ ಸಂದರ್ಭದಲ್ಲಿ. ಅದಕ್ಕೆ ಒಂದ್ ಒಂದ್ಸರಿ ಮಂತ್ರ ಹೇಳ್ಬಿಡ್ತೇನೆ, ಬರ್ಬಿಡ್ತಾರೆ, ಖಂಡಿತ ಇಲ್ಲ.
ಜೀವಶುದ್ಧ, ಭಾವಶುದ್ಧ, ಕರ್ಮಶುದ್ಧ, ಈ ಶುದ್ಧಗಳನ್ನ ಮೀರಿ ನಿಮಗೆ ಸಹಾಯ ಮಾಡುವಂತ ಯೋಗ್ಯತೆಯನ್ನ ನೀವು ಸ್ಥಾಪನೆ ಮಾಡಿದಾಗ ಮಂತ್ರಗಳ ಮೂಲಕ, ಆಗ ನಿಮಗೆ ಶಾಬರ ಮಂತ್ರ ಕಾರ್ಯ ಆಗತ್ತೆ. ಇಲ್ಲದಿದ್ರೆ ಏನು, ಓಹ್ ಎಂತೆಂಥವರೆಲ್ಲ ಏನೇನ್ ಮಾಡಿರ್ತಾರೆ ಗೊತ್ತಾ? ಎಷ್ಟೋ ಜನರ ಜೀವನನ್ನ ನೀರಿನಲ್ಲಿ ಕೊಚ್ಚೋಗಂತ ಮಾಡ್ಬಿಟ್ಟಿರ್ತಾರೆ, ಎಷ್ಟೋ ಜನರು ಬದುಕನ್ನ ಉಸಿರಾಡ್ದಂತ ಮಾಡಿರ್ತಾರೆ. ಅವರೆಲ್ಲ ಕೂತ್ಬಿಟ್ಟು ಮಂತ್ರ ಹೇಳ್ಬಿಟ್ರೆ ಆಗ್ಬಿಡುತ್ತಾ? ಆ ರೀತಿಯಾಗೆಲ್ಲ ನಡೆಯೋದಿಲ್ಲ. ಈ ಮಂತ್ರಗಳು ಕಾರ್ಯ ಮಾಡೋದೇ ಜೀವ ಶುದ್ಧ, ಭಾವ ಶುದ್ಧ, ಕರ್ಮ ಶುದ್ಧ ಇರ್ತಕ್ಕಂಥ ಜೀವ ಅಂತ ಕನಿಕಷ್ಟದಲ್ಲಿ ಒಂದೇ ಒಂದು ಮಂತ್ರದ ಮೂಲಕ ಸ್ಮರಣೆ ಮಾಡಿದ್ರು ಕೂಡ ಕಾರ್ಯ ಆಗುತ್ತೆ. ಆದ್ರೆ ಯಾರು ಇನ್ನೊಬ್ಬರಿಗೆ ನೋವು ಕೊಟ್ಟು, ಬಾಧೆ ಕೊಟ್ಟು, ಹಿಂಸೆ ಕೊಟ್ಟು, ತೊಂದರೆ ಕೊಟ್ಟು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಜೀವಗಳ ಜೊತೆ ಆಟ ಆಡಿರ್ತಾರೆ, ಇಲ್ಲ ಬಾಧೆ ಕೊಟ್ಟಿರ್ತಾರೆ, ಏನೇನೋ ಮಾಡಿರ್ತಾರೆ. ಆಗ ಅವರಿಗೆ ಸಂಕಟ ಬಂದಾಗ ವೆಂಕಟರಮಣ ಅಂದ್ರೆ ಶ್ರೀಮನ್ನಾರಾಯಣನ ಸ್ಮರಣೆ ಮಾಡಿದ್ರೆ ಏನು ಪ್ರಯೋಜನ? ಹಣೆಯಲ್ಲಿ ಬರ್ದಿದ್ದು ಅವ್ರು ಹೋದ್ರು ತಪ್ಪೋದಿಲ್ಲ. ಹಂಗಾಗಿ ಯಾವ ಶಾಬರ ಮಂತ್ರ ಕೂಡ ಕಾರ್ಯ ಮಾಡೋದಿಲ್ಲ. ಆಗ ಹಣೆ ಮಾಡಿದ್ರು ಮಾಡೋದಿಲ್ಲ, ಪ್ರಮಾಣ ಮಾಡಿದ್ರೆ. ಯಾಕೆಂದ್ರೆ ಅವ್ರ ಸುತ್ತ ಅವರ ಮಂಡಲ ಕಲುಷಿತವಾಗಿ ಸುತ್ತಕೊಬಿಟ್ಟಿರುತ್ತೆ. ಅಲ್ಲಿಂದ ಮಂತ್ರಗಳ ಸ್ವರನೇ ದಾಟೋದಿಲ್ಲ. ಶಬ್ದ ಶಬ್ದ ಬ್ರಹ್ಮ ಆ ಆಭಾ ಮಂಡಲ ಇರುತ್ತಲ್ಲ, ಕರಿ ಆಭಾ ಮಂಡಲ, ಅದರಿಂದ ಮುಂದಕ್ಕೆ ದಾಟೋದೇ ಇಲ್ಲ. ಪ್ರಕಾಶಮಾನ ಕಿರಣಗಳಿದ್ದಂತಹ ಪಕ್ಷದಲ್ಲಿ ಮರಗಿಡಗಳು ಅಡ್ಡಿ ಇಲ್ಲದಿದ್ದರೆ ಸೂರ್ಯದೇವನ ಬೆಳಕು ಯಾವುದು ತಾರತಮ್ಯ ಇಲ್ಲದೆ ಭೂಮಿಗೆ ಹೇಗೆ ತಲುಪುತ್ತೋ ಹಾಗೆ ಅಡ್ಡ ಗಿಡಗಳಿದ್ದರೆ, ಗುಡ್ಡ ಬೆಟ್ಟಗಳಿದ್ದರೆ ಸೂರ್ಯದೇವ ಯಾವುದೇ ತಾರತಮ್ಯ ಇಲ್ಲದೆ ಬೆಳಕನ್ನು ಕೊಟ್ಟರೂ ಕೂಡ ಅದು ಭೂಮಿಗೆ ಪ್ರವೇಶವನ್ನು ಮಾಡೋದಿಲ್ಲ. ಬೆಳಕು ಬೆಟ್ಟ ಅಡ್ಡ ಆಯ್ತು, ಮರ ಅಡ್ಡ ಆಯ್ತು. ಹಾಗೆ ಯಾರ ದೇಹದಲ್ಲಿ ಕಲುಷಿತ ಕಾರ್ಯಗಳಾಗಿ ಜೀವ ಬ್ರಹ್ಮ ಎಂಬತಕ್ಕಂಥದ್ದು ಕಲುಷಿತ ಆಗಿ ಆತ್ಮದ ಆವರಣ ಕೂಡ ಆಭಾಮಂಡಲ ಕೂಡ, ಅದಕ್ಕೆ ಅವರ ಅಂತ ನಾವು ಕರೀತೇವೆ, ಅದು ಕಲುಷಿತವಾಗಿದ್ದಾಗ ಯಾವುದೇ ಶಾಬರ ಮಂತ್ರವನ್ನು ಪಠನೆ ಮಾಡಿದ್ರು ಪ್ರಯೋಜನವಾಗದು. ಅದು ಶಾಬರ ಮಂತ್ರ ಅಂತಾನೆ ಅಲ್ಲ, ಯಾವುದೇ ವೈದಿಕ ಮಂತ್ರಗಳಾಗಿರ್ಬೋದು, ತಾಂತ್ರಿಕ ಮಂತ್ರಗಳಾಗಿರ್ಬೋದು, ಬೇರೆ ಯಾವುದೇ ಮಂತ್ರಗಳಾಗಿರ್ಬೋದು, ಕಾರ್ಯ ಮಾಡೋದೇ ಇಲ್ಲ. ಹೀಗೆ ಗಮನಹರಿಸಿ ಶಾಬರ ಮಂತ್ರ ಶಕ್ತಿಶಾಲಿ ಹೌದು. ನವರಾತ್ರ ಅಂದ್ರೆ ಶಿವಪ್ಪನ ಬಾಯಿಂದಾನೇ ಬಂದಿರತಕ್ಕಂಥ ಮಂತ್ರಗಳದು. ಅದು ಹಂಡ್ರೆಡ್ ಪರ್ಸೆಂಟ್ ಕಾರ್ಯವನ್ನು ಮಾಡುತ್ತೆ. ಆದ್ರೆ ಅದನ್ನು ಬಳಕೆ ಮಾಡ್ತಕ್ಕಂಥ ಜನ, ಸಮಯ ಮತ್ತು ಉದ್ದೇಶ ಇವು ಮೂರು ಕೂಡ ಶುದ್ಧ ಇರಬೇಕು. ಆಗ ಮಾತ್ರ ಇವು ಕಾರ್ಯ ಮಾಡ್ತವೆ. ಇಲ್ಲಿದ್ರೆ ಮನುಷ್ಯನಿಗೆ ಹಾನಿ ಆಗ್ತಕ್ಕಂಥ ಸಾಧ್ಯತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.